ಅಲ್ಲ, ನಿನ್ನೆ ಅರಿಬಿ ಬಾಂಡೆ ಎಲ್ಲ ಮಾಡ್ಕಿಸಂದ್ರೆ ಇಲ್ಲೇ ಕೂಡ ಇಟ್ಟಿದ್ದೆ, ಎಲ್ಲಿ ಹೋಯ್ತು ನಾನು ಕೊಡ? ಹ್ಮ್ ಇಲ್ಲಿನೂ ಕಾಣತಿಲ್ಲ, ಎಲ್ಲಿ ಹೋಯ್ತಪ್ಪ ಇದು ಕೊಡ? ಅಯ್ಯ, ಇಲ್ಲಿನೂ ಕಾಣಕತ್ತಿಲ್ಲ, ಒಳಗೂ ಒಯ್ದಿಲ್ಲ, ಎಲ್ಲರೂ ಹೋಯ್ತಿದು ಕೊಡ? ಅಯ್ಯಯ್ಯಪ್ಪ, ಕೊಡಾನೇ ಕಾಣಕತ್ತಿಲ್ಲ. ಈಗೇನಾರ ನಮ್ಮ ಅತ್ತಿ ಗೊತ್ತಾಯ್ತಂದ್ರೆ ಮುಗೀತು ನನ್ನ ಕತಿ. ಏ ಹಡಿಬಿಟ್ಟಿ, ಏ ಹುಚ್ಚಡ್ಸು, ನಿನಗೆ ಗೊತ್ತಾಗೋದಿಲ್ಲ ಏನಲ್ಲೇ? ಹಿತ್ತಲ್ದಾಗ ಇಟ್ಟಿ ಸಾಮಾನು ಒಳಗೆ ತರ್ಬೇಕತ್ತೆ ಏಕೆಸಿಂದ್ರ ದಿನ ಒಂದು ಮನ್ಯಾಗಿನ ಸಾಮಾನು ಕಳೆ ಆತಿಯಲ್ಲ ಅಂತೇಳಿ ನನ್ನ ಮ್ಯಾಗ ಲಬ್ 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 ಹಚ್ಚುತ್ತಾಳ. ಯಾ ಬಿಡಾಡ್ ಒಯ್ಲಿ ಅವ್ವ ನನ್ ಕೊಡ? ಅಲ್ಲ, ಈ ಮಂಗ್ಯಾನ ತಕ್ಕಿಗೆ ಒಂದ್ ಈಟರ ಗೊತ್ತಾತೈತೇನಿಲ್ಲ? ಹಿತ್ತಲ್ದಾಗ ಹೋಗಿರ್ತಾಳ, ಗಿಡಗಳಿಗೆ ನೀರ್ ಹಾಕ್ಬೇಕಂತ ಹೇಳ್ಕಿಸಿಂದ್ರ ನೋಡಲಿ ಹಿತ್ತಲ್ದಾಗ ನಿತ್ತಾಳ, ಒಂದು ಕೊಡ ತಗೊಂಡ್ ನೀರ್ ಹಾಕಲಾಗ್ಯಾಳ ನೋಡ್ ಗಿಡಗಳಿಗೆ. ಏ ಕವಿತಾ, ಕವಿತಾ, ಯವ್ವ, ಅಲ್ಲೇ ಹಿತ್ತಲ್ದ ನಿತ್ತಿ ಒಂದಿಟ ಅಲ್ಲೇ ಕೊಡ ಇಟ್ಟಿ ನೋಡ, ಕೊಡ ತಗೊಂಡು ಗಿಡಗಳಿಗೆ ಒಂದಿಟ್ ನೀರ್ ಹಾಕ, ಒಟ್ಟು ಒಣಗಿ ಹೊಂಟಾವ ಅವ. ನಮ್ಮ ಅತ್ತಿ ನಾನು ನೋಡೇ ಬಿಟ್ಲಾ? ಅಯ್ಯಯ್ಯವ್ವ, ಮುಗೀತು ನನ್ನ ಕತಿ. ಏ, ಕೊಡ ತಗೊಂಡು ನೀರ್ ಹಾಕತ್ತ, ಕೊಡನೇ ಕಾಣಕತ್ತಿಲ್ಲ ನಾ ಚಿಂತೆ ಮಾಡಕತ್ರ ಗಿಡಗಳಿಗೆ ನೀರ್ ಹಾಕ್ಬೇಕತ್ತಿ ಇವ್ರಿಗೆ, ಎಲ್ಲಿದ್ ನೀರ್ ಹಾಕ್ಲಿ? ಏ ಹುಚ್ಚಡ್ಸು, ನಿನಗೆ ಎಲ್ಲ ಹೇಳಾಕತ್ತಿದ್ದೆ, ಕಿವಿಯರ ಕೇಳ್ತಾವೇನಿಲ್ಲ? ಹಾ ರೀ ಅತ್ತಿಯರ, ನಾನು ಗಿಡಗಳಿಗೆ ನೀರ್ ಹಾಕ್ಬೇಕಂತ ಹೇಳಿ ಬಂದೇನ್ರಿ. ಇಲ್ಲೇ ಐತ್ರಿ ಕೊಡ, ನೀರ್ ಹಾಕ್ತೀನ್ರಿ. ತಡಿ ತಡಿ, ನಾನು ಬರ್ತೀನಿ. ಆ ನೀ ಏನ್ ನೀರ್ ಹಾಕ್ತಿ? ಏ ಹಾಕ್ಯಾಳ ಇಲ್ಲ ನಂಗೆ ಒಂದೊಂದ್ಸರಿ ನೀರ್ ಹಾಕಿ ಬರ್ತಾಳ. ಏ ಚಂದಾಗ ವಡ್ಡಿ ಕಟ್ಟಿ ನೀರ್ ಹಾಕೋದು ಗೊತ್ತೇ ಇಲ್ಲ. ತಡಿ, ನೀ ನೀರ್ ಹಾಕಕತ್ತ, ನಾ ಬಂದ್ ವಡ್ಡಿ ಕಟ್ತೀನಿ. ಅಯ್ಯಯ್ಯಪ್ಪೋ ಯಪ್ಪೋ, ಮುಗೀತಿವತ್ತು ನನ್ನ ಕತಿ. ಯಾವ ಹುಚ್ಚಡ್ಸು ತೊಗೊಂಡು ಹೋಗ್ಯಾಳೆ ನಾನು ಕೂಡ. ಎಲ್ಲ ಕಡೆ ಕೂಡ ಹುಡುಕಾಡತ್ತೀನಿ, ಎಲ್ಲಿ ಕೂಡ ಕಾಣಕತ್ತಿಲ್ಲ. ನಮ್ಮ ಅತ್ತಿ ವಡ್ಡಿ ಕಟ್ತಾಳತ್ತ, ನಾ ನೀರು ಹಾಕಬೇಕತ್ತ, ಎಲ್ಲಿ ತಂದು ಹಾಕಬೇಕು ನೀರು? ಹ್ಮ್ ಇರುದ ಮನ್ಯಾಗ ಒಂದು ಕೊಡ ಐತಿ. ಏ ಯಾವ್ರ ಕೊಡ ಬಂದಾಗ ಒಂದೆರಡು ಕೊಡ ತಗೋರಿ ಅಂದ್ರೆ ಐತಲ್ಲ ಒಂದು ಕೊಡ, ಅದ್ರ ಮ್ಯಾಗೆ ನಡ್ಸಕ್ ಆಗೋದಿಲ್ಲ. ಹಂಗೆ ಹಿಂಗತ್ ನೂರು ಹಚ್ಚುತ್ತಾರೆ. ಹ್ಮ್ ಅದು ಕೊಡ ಕಳ್ಕೊಂಡ್ ಕೂತೀನಿ, ಎಲ್ಲಿ ತಂದು ನೀರು ಹಾಕ್ಲಿಯಪ್ಪ? ಯಾ ಹುಚ್ಚಡ್ಸು, ಯಾ ಹಡಿಬಿಟ್ಟಿ, ಯಾ ಮಂಗ್ಯಾನ ಹಂತಕ್ಕೆ ತೊಗೊಂಡು ಹೋಗ್ಯಾಳೋ ಯಾರಿಗೂ ಗೊತ್ತು. ಹ್ಮ್ ನನಗರ ಈ ಗೀತಿನ ಮ್ಯಾಗೆ ಅನುಮಾನ ಬರಾಕತ್ತೈತಿ. ಈ ಹುಚ್ಚಡ್ಸುನೇ ನಮ್ಮ ಮನೆ ಮುಂದಿನ ಸಾಮಾನು ಎಲ್ಲ ತೊಗೊಂಡು ಹೋಗ್ತಾಳೆ. ಏನು ಮಾಡೋದು ಈಗ? ಈಗ ನಮ್ಮ ಹತ್ತಿರ ಬಂದು ಬಿಡ್ತಾಳೆ, ಏನು ಮಾಡಲಿ ಏನು ಮಾಡಲಿ? ನೀವ್ ಯಾಕೆ ಬರಕ್ ಹೋಗಿರಿ ಎತ್ತಿಯರ? ಎಲ್ಲ ಕೆಲಸ ಮಾಡೀನ್ರಿ, ನಾನೇ ವಡ್ಡಿ ಕಟ್ಟಿ ನೀರ್ ಹಾಕ್ತೀನಿ ತಗೋರಿ. ಆ ಏನ್ ಹೇಳಕತ್ತೀಯವ? ಇವತ್ತನ ಗುಡ್ಯಾಗ ಹನುಮಪ್ಪ ಅದ ನೀನಿಲ್ಲ, ನೀ ವಡ್ಡಿ ಕಟ್ಟಿ ನೀರ್ ಹಾಕ್ತೀಯ? ಅಯ್ಯ ಅತ್ತಿಯರ, ಏನ್ ಮಾತಾಡ್ತೀರಿ? ಏ ಮಾಡ್ತೀನಂದ್ರು ಒಂದತ್ತೀರಿ, ಮಾಡ್ಲಿಕ್ಕಂದ್ರೂ ಒಂದತ್ತೀರಿ. ಏ ಹಿಂಗ ನೋಡ್ರಿ, ಮಾಡಿದ್ರೂ ಅನ್ನೋದೇ, ಮಾಡ್ಲಿಕ್ಕಂದ್ರೂ ಅನ್ನೋದು, ತಪ್ಪು ಮಾಡಿದ್ರು ಅನ್ನೋದು, ತಪ್ಪು ಮಾಡ್ಲಿಕ್ಕ ಅನ್ನೋದು, ಒಟ್ ನಿಮ್ ಬಾಯಿ ಸುಮ್ ಕುಂದ್ರುದಿಲ್ರಿ. ಆ ಹೆಂಗಿದ್ರು ಒಂದ್ ಅನ್ನ ತೀರ್ ನೀವು ನನಗ. ಏ ನಾ ಯಾಕೆ ನಿನಗ ಅನ್ನ ಕೊಲಿ? ಏ ಮಾಡಿದ್ರ ಭಾಳ ಚಲೋ ಆಯ್ತು, ನನಗೊಂದ್ ಕೆಲಸ ತಪ್ಪೈತಿ. ನಾನು ನೋಡಿನ್ಯವ, ಎಂದು ಮಾಡ್ಲತ್ತಕಿ ಇವತ್ತ ಮಾಡ್ತೀನ್ರಿ ಅತ್ತಿಯರ ಅಂದಲ್ಲ, ಅದಕ್ಕ ಗುಡ್ಯಾಗ ಹಣ್ಮಪ್ಪದನೋ ಇಲ್ಲ ತನ್ಕೊಡೆ ಬಿಡ. ನೀನೇ ಮಾಡ್ತೀಯ? ಊರಿ ಮತ್ತೆ ನಾನೇ ಮಾಡ್ಬೇಕಲ್ಲ, ಕೊಡ ಕಾಣಕತ್ತಿಲ್ಲ. ಕೊಡ ಏನಾರ ಕಳೆದಿತ್ತು ನಿಮಗೆ ಗೊತ್ತಾಯ್ತಂದ್ರ ಊರಿಗೆ ಡಂಗರ ಸರಸ್ತೀರಿ, ಅದು ಯಾರಿಗೆ ಬೇಕಾಗೈತಿ? ಇನ್ನು ನಾನ ಮಾಡ್ತೀನಿ ಅಂತೇಳಿ ಏನಾರ ಮುಚ್ಚಾಕು ಚಲೋ. ಹ್ಞೂ ಹ್ಞೂ ರೀ ಅತ್ತಿಯರ, ನಾನ ಮಾಡ್ತೀನಿ ರೀ.
ಅಯ್ಯಯ್ಯವ್ವ ಬೇಡವ, ನನ್ನ ಯಾಕೆ ಕೈ ಅದು ಬ್ಯಾನ್ ಆಗ್ಯಾವ. ಒಂದಿಟ್ಟದು ಗಿಡಗಳು ಬಡ್ಡ್ಯಾಗ ಹಾಡಿ ಕೇಸಿಂದ್ರ ನೀವು ಅಡ್ಡ ಕಟ್ಟ ಕೊಡ ಎಲ್ಲ ಇದ್ ಕೊಡು, ನಾ ನೀರು ತಗೊಂಡ್ ಬರ್ತೀನಿ. ಅಯ್ಯಯ್ಯವ್ವ, ಇದೇನಿದು ಸುತ್ತಿ ಬಳಸಿ ಕೊಡಕ್ಕೆ ಬರಕತ್ತಾಳಲ್ಲ ಈಗ ನಮ್ಮ ಅತ್ತಿ. ನೀನೇ ಕೇಳಕತ್ತೀನಿ, ಕೊಡ ಎಲ್ಲ ಇದ್ ಕೊಡು. ಅಯ್ಯಯ್ಯವ್ವ, ಏನ್ ಮಾಡ್ಲಿ ಏನ್ ಮಾಡ್ಲಿ? ಹ್ಮ್ ಅಯ್ಯ, ಗೀತಾ ಕೊಡಕ್ ತೊಂಬರಾಗತ್ತಾಳ, ಸೇಮ್ ನಮ್ಮಂತ ಕೊಡಗತ್ತೇನೆ ಐತಿ. ಮಾಡ್ತೀನಿ ತಡಿ ಬಿಡ ಅಡಿಗೆ. ಹ್ಞೂ ಇಲ್ರಿ ಅತ್ತಿಯರ, ಇಲ್ಲೇ ಒಂದು ಈಟ್ ಗೀತಾ ಕೊಡ ಕೊಡು ಅಂದಡ್ರಿ. ಹ್ಞೂ ಕೊಡ ಕೊಟ್ಟಿದ್ದೆ ರೀ. ಅಲ್ಲಿ ತರಾತಾಳ ನೋಡ್ರಿ. ಏನ್ ಕೊಡ ಏನ್ ಕೊಡವ ಹುಬ್ಬಳ್ಳಿ ಮಠ ಎಂತ ಚಂದುಳ್ಳಿ ಕೊಡವ. ಏ ಗೀತಾ, ನಮ್ ಕೊಡ ಕೊಟ್ಟು ಹೋಗ, ಹಂಗ್ಯಾಕ್ ಹೊಂಟಿ? ನೋಡ್ರಿ ನೋಡ್ರಿ ಅತ್ತಿಯರ, ಈ ಹಡಬೆಟ್ಟಿಗೆ ತಗೊಂಡ್ ಹೋಗುತ್ತನ ಹದ ಐತ್ರಿ. ಈಗ ಹದ ಮುಗ್ದೈತಲ್ಲ, ಹೆಂಗ್ ಹೊಂಟಾಳ್ ನೋಡ್ರಿ ಕೊಡ ತಂದೆ ಅನ್ನೋರ್ಗತ್ಲೆ. ಏ ಗೀತಾ, ನಿನಗ ಹೇಳಕತ್ತೇವಿ, ಕೊಡ ಇಟ್ಟು ಹೋಗಲ್ಲ ನಮ್ದ. ಆ ಯಾ ಕೊಡ ಯಾ ಕೊಡ ನಿಮ್ದ, ಯಾ ಕೊಡ ಇಟ್ಟು ಹೋಗ್ಬೇಕ? ನೋಡ್ ನೋಡ್ರಿ ಅತ್ತಿಯರ, ಯಾ ಕೊಡ ಅಂತ ಕೇಳಕತ್ತಾಳ್ರಿ. ಇನ್ನ ಈಗರ ಈ ಹಡಿಬಿಟ್ಟಿ ಒಂದ್ ಈಟ ನೀರ್ ತೊಗೊಂಬರ್ತೀನಿ ಕೊಡ ಕೊಡು ನನ್ನ ಕೊಟ್ಟಿನ್ರಿ, ಯಾ ಕೊಡ ಆತ್ ನೋಡ್ರಿ ಈಗ. ಯಾಕ ಕೈತವ, ಯಾಕ ಹೆಂಗೈತಿ ಮೈಯಾಗ ನಿನಗ? ಆ ನಾ ಯಾವಾಗ ನಿಮ್ಮ ಮನೆ ಕಡೆ ಬಂದೀನಿ, ನಿನ್ ಕೊಡ ಯಾವಾಗ ಒಯ್ದಾಳ? ಬಾರಿ ಅದಿಯಲ್ಲ ನೀನು. ಹ್ಮ್ ನಿನ್ನೆ ಕೊಡಗಳು ಬಂದಿದೆ, ನಾನು ಹೊಸ ಕೊಡ ತಗೊಂಡಿನಿ. ಆ ಬಾರಿ ಅದಿ, ನಿಂದ ಕೊಡ ನಾ ಒಯ್ಯಾಕ ಹೋಲಿ. ನೋಡ್ ನೋಡ್ರಿ ಅತ್ತಿಯರ, ಹೆಂಗ್ ಮಾತಾಡಕತ್ತಾಳ್ರಿ. ಯಾಕ ಗೀತವ, ಹೆಂಗೈತಿ ಮೈಯಾಗ? ಆ ನಮ್ಮ ಕೊಡ ಒಯ್ದು ಕೇಸಿಂದ್ರ ನಿನ್ನ ಕೊಡ ಹೊಸ ಕೊಡ ತಗೊಂಡಿನ ಅಂತ ಹೇಳಕತ್ತೀಯ, ಗೊತ್ತಾಗುದಿಲ್ಲ ತಿದ್ದೇನೆ? ಆ ಇದು ಕೊಡ ನಮ್ಮದೇ ಐತಿ. ಏನೇ ಶಾರದಕ್ಕ, ಏನ್ ಮಾತಾಡ್ತಿ ನೀನು? ಬಾರಿ ಅದಿರಲ್ಲ ನೀವು ಅತ್ತಿ ಸಸಿ. ಆ ಯಾವರ ಯಾಕೆ ಸಾಮಾನ್ ಕೊಡಲ್ಲ, ಎಲ್ಲ ನಿಮ್ಮನೆ ಇರ್ತಾವು. ಆ ನಿಮ್ದ್ಯಾಕ ನಾವ್ ಯಾಕೆ ಹೋಲಿ? ಆ ನಿಮ್ ಕೊಡ ಐತಿ ಅಂತ ಹೇಳ್ಕೇಸಿಂದ್ರ ಅಲ್ಲೇನ್ ಹೆಸರು ಗಿಸ್ರು ಬರ್ದಿರೇನ? ಅತ್ತಿಯರ ಇಲ್ರಿ ಅತ್ತಿಯರ, ಈ ಹಡ್ಬಿಟ್ಟಿನೇ ಕೊಡ ತಗೊಂಡಾಳ್ರಿ ನಮ್ದು, ಅದು ಕೊಡ ನಮ್ದೇ ರೀ ಅತ್ತಿಯರ, ನಮ್ದೇ ರೀ. ಏ ಊರ್ ಮಂಗ್ಯಾನಂತಕಿನ ಅಲ್ಲಿ ನನ್ನ ಸೊಸಿ ಹೇಳಕತ್ತಾಳ ಕೊಡ ನಮ್ಮದೇ ಐತಿ ಅಂತ ಹೇಳ್ಕಿಸಿಂದ್ರ ನಾಟಕ ಮಾಡ್ತಿ ನೀನು, ನಿನ್ ಕೊಡ ಅಂತ ಹೇಳಿ ಸೀದಾ ನಮ್ ಕೊಡ ಕೊಟ್ಟು ಹೋದಿ ಚಲೋ ಐತಿ, ಮತ್ತೆ ನಿನ್ನ ಕತಿನೇ ಬೇರೆ ಆಕೈತಿ. ಹೇಳ್ತಾಳ ಶಾರದಕ್ಕ, ನಿನ್ನ ಸೊಸಿ ನೂರ್ ಹೇಳ್ತಾಳ. ಹಾ ಅದನ್ನೆಲ್ಲ ನಂಬ್ಕೊಂಡು ಕೂತ್ರೆ ಮುಗಿದ್ ಹೋಯ್ತು ನಮ್ಮ ಕತಿ. ಬಾರಿ ಅದಿರಿ ನೀವು ಅತ್ತಿ ಸೊಸದಾರ. ಹಾ ಮೊನ್ನೆ ಪಾಪ ಆ ಕಿಯಾರ ಸವಿತಾ ನನ್ನ ಮುಂದೆ ಹೊಸ ಬುಟ್ಟಿ ತಗೊಂಡಿದ್ಲು, ಒಗ್ಯಾನ ಬಾಂಡೆ ಕಾತೈತೆ ಅಂತ ಹೇಳಿ. ಹಾ ಅದನ್ನು ನಮ್ದೈತೆ ಅಂತ ಹೇಳಿ ಕಸ್ಕೊಂಡ್ರಿ. ಈಗ ನಾ ಕೊಂಡು ಕೊಡ ತಗೊಂಡ್ ಹೊಂಟೀನಿ, ಈಗ ಇದು ಕೊಡನು ನಂದಿ ಹತ್ತಿರಲ್ಲ. ಹಾ ಬಾರಿ ಅದಿರ್ ನೀವು. ಅಲ್ಲ ಊರ್ ಮಂಗ್ಯಾನಂತಕಿನ ನಮಗ ಮಾತಾಡ್ತೀಯ ನೀನು? ಆ ಆಕಿ ಸೈತವ ನಮ್ಮ ಮನಿ ಮುಂದಿನ ತಗೊಂಡ್ ಹೋಗಿದ್ದು ನಾನ ಕಣ್ಣಾರ್ಲೆ ನೋಡಿನಿ. ಆ ನೋಡ್ಕಿಸಿಂದ್ರ ಸುಮ್ ಕುಂದಿರ್ತೀನಂತ ಮಾಡಿದೇನ? ನಿಮ್ಮಂಗ ಮಾಡಿರ ನಮ್ಮನ. ಆ ಹಿತ್ತಲ್ದಾಗ ಏನ್ ಸಾಮಾನ್ ಇಟ್ರು ಒಂದು ಸಾಮಾನ್ ಉಳಿಸುದಿಲ್ಲ, ಓಸು ತಗೊಂಡ್ ಹೋಗಿ ಬಿಡ್ತಾರ, ಮತ್ತೆ ನಮ್ಮನೆ ಹತ್ತ ಹೇಳ್ತಾರ. ನನ್ನ ಮುಂದೆ ಇವೆಲ್ಲ ನಾಟಕ ಬೇಡ, ಸೀದಾ ಕೊಡ ಇಟ್ಟು ಹೋಗ. ಹ್ಮ್ ಬಾರಿ ಅದಿ ನೋಡವ ಶಾರದಕ್ಕ, ನಾ ಯಾಕೆ ಕೊಡ ಇಟ್ಟು ಹೋರಿ? ನಾನು ನಿನ್ನೆ ಅರವತ್ತು ರೂಪಾಯಿ ಕೊಟ್ಟು ಕೊಡ ತಗೊಂಡಿನಿ. ಆ ನಿಮ್ಮದ್ಯಾಕ ಬರ್ತೈತಿ ಕೊಡ? ಹುಚ್ಚೊಡಸು ಹೇಳಿದೆ ಕೇಳಂಗ್ ಕಾಣಲ್ ನೀನ, ಮಾಡ್ತೀನಿ ತಡಿಯಲಿ ನಿನ್ನ. ಏ ಕವಿತಾ, ಆಕಿನ ಒಂದು ಸತ ಎತ್ತಿಕಿಸಿಂದ್ರ ಖುಷಿ ಬಿಡು, ಕೊಡತಾಳ ತಾನೇ ನಮ್ಮ ಕೊಡ. ಈ ಹುಡಿ ಬಿಟ್ಟರು ನಾಟಕ ಮಾಡಕತ್ತಾರ ಇಲ್ಲಿ. ಹೋಗ, ನಾನೇ ಹೇಳಕತ್ತೀನಿ ಹೋಗ. ಎತ್ತಿ ಹೆಂಗ ನೆಲಕ್ಕೆ ಇಕ್ಕರ್ಸಿದ್ರ ಹೊಳ್ಳಿ ಏನು ಮಾತಾಡಿರಬಾರ್ದು, ಇಕ್ಕರ್ಸ್ ಹೋಗಕಿನ್ನ.
ಅಯ್ಯಯ್ಯಪ್ಪೋ ಅಯ್ಯಯ್ಯಪ್ಪೋ, ಏ ಕವಿತಾ ಬಿಡ ಬಿಡ, ಯವ್ವ ಹೋತೀನಿ ಯವ್ವ, ನಾ ಮ್ಯಾಗ ಹೋತೀನಿ. ಈ ಹಡಿಬಿಟ್ಟಿ ನಾನು ಉಲ್ಟಾನೆ ಮಾಡಿಬಿಟ್ಟಾಳ. ಏ ಯವ್ವ, ಎಂದು ಬರ್ಲಾರ್ದಕ್ಕಿ ಇವ್ರ ಮನೆ ಕಡೆ ಎದಕರ ಬಂದೆ ಯವ್ವ ನಾನು? ಒಂದು ಕಡೆ ಸಲ ನನ್ನ ಜೀವನೇ ತೆಗ್ಯಾಕ ನಿಂತಾರ ಈ ಹಡಿಬಿಟ್ಟಾರ. ಅಯ್ಯೋ ಬಿಡ ಬಿಡು, ಕೊಡ ತಗೊಂಡು ಹಾಳಾಗಿ ಹೋಗ, ನನ್ನ ಬಿಡು ಬಿಡು.
ಬಿಡಬೇಡ ನೀನು ಆ ಹಟ್ಟಿ ಬಿಟ್ಟಿನ ಮಾತ್ರ ಬಿಡಬೇಡ. ಹೆಂಗ್ ಇಕ್ಕರ್ಸ್ಬೇಕಂದ್ರ ನೆಲಕ್ಕೆ ಬಿದ್ರೆ ಮಾತು ಬರಬಾರ್ದು ನೋಡ, ಹಂಗ ಮಾಡ ಹಟ್ಟಿ ಬಿಟ್ಟಿನ.
ಅಯ್ಯಯ್ಯ ಶಾರದಕ್ಕ, ನಿನ್ನ ಬಾಯಾಗರ ಮನ್ ಹಾಕಲಿ, ನಿನ್ನ ಬಾಯರ ಸೇದೊಲ್ಲ, ನಿನ್ನ ಬಾಯಿ ಲಕ್ಕವರ ಹೊಡಿಯಲ್ಲ. ಏನು ಮಾತಾಡ್ತೀಯ ಶಾರದಕ್ಕ ನೀನು? ಮಾತಾಡಕ್ ಬರ್ಲಾರ್ದಂಗ ಮಾಡತ್ ಹೇಳ್ತಿ. ಒಂದು ಕೊಡೋ ಸಲ ಅಂದ್ ಏನ್ ಕಿರಿಕಿರಿ ಹೆಚ್ಚಿದೆ ಯವ್ವ ನೀವ? ನಿಮ್ಮದ್ಯಾಕ್ ಬರ್ತೈತಿ? ನಾ ರೊಕ್ಕ ಕೊಟ್ಟಿನ ತಗೊಂಡಿನ ಅಂತ ಹೇಳಿದ್ರನು ನಂಬಕತ್ತಿಲ್ಲ. ನಿನ್ನ ಸೊಸೆ ಎಲ್ಲರ ಏಟಿ ಎಲ್ಲರ ಏನಾರ ಮಾಡಿ ಕಿಸಂದ್ರ ಎಲ್ಲಾರ ಮ್ಯಾಗ ಹಾಕೋತ್ ಕುಂದಿರ್ತಾಳ. ನೀ ಅದನ್ನ ನಂಬಿ ನಮ್ಮನ್ನೆಲ್ಲ ಸಾಯ್ಸಾಕ್ ನಿಂದ್ರಿಸ್ತೀಯಲ್ಲ ಯವ್ವ ನೀನ. ನೋಡ್ರಿ ಅತ್ತಿಯರ, ಇಟ್ಟೆಲ್ಲ ಮಾಡಿದ್ರೂ ಈ ಹಡಿಬಿಟ್ಟಿ ಮತ್ತ ನಂದ ಕೊಡ ಐತೆ ಅಂತ ಹೇಳ್ತಾಳ್ರಿ.
ಹಾ, ಆ ಹುಚ್ಚಸುವಳಿಗೆ ಚಾಳಿ ಚಾಳಿ ಬಿದ್ದು ಬಿಟ್ಟದ. ಮಂದಿ ಮನಿ ಮಂದಿ ತುಡು ಮಾಡೋದು ನಂದೇ ಐತೆ ಅಂತ ಹೇಳುದು. ಹಾ, ಈ ಒಬ್ಬಕಿಗೆ ಮಾತು ಬರ್ಲಾರ್ದಂಗ ಮಾಡಿದೇವಂದ್ರ ತಾವ ಥಂಡಗತ್ತಾರ. ಈಕಿನ ಮಾತ್ರ ಬಿಡುದು ಬೇಡ ಇವತ್ತ.
ಯವ್ವ ಶಾರದಕ್ಕ, ನನ್ನ ಬಿಟ್ಟು ಬಿಡುವ ಶಾರದಕ್ಕ, ನಂದ ಕೂಡ ಹಾಳಾಗಿ ಹೋಗೋಲೆಕ್ಕ. ನಿಮ್ಮದೈತಂತೀರಿಲ್ಲ, ನೀವ ತಗೊಂಡು ಬಿಡ್ರಿ. ನನ್ನ ಬಿಟ್ಟು ಬಿಡುವ ಶಾರದಕ್ಕ, ಬಿಟ್ಟು ಬಿಡು.
ಏ, ಈಗ ಹೆಂಗ ಮತ್ತೆ ನಿಮ್ಮದೇ ಕೊಡ ಇದ್ರೆ ನೀವ ತಗೋರೆ ಕೇಸಿಂದ್ರ. ಹಾ, ನನಗ್ ಗೊತ್ತಿಲ್ಲ ಅಂತ ಮಾಡಿ ಏನ ಹಿಂಗ ಮಾಡ್ದಾಗ ದಾರಿಗೆ ಬರ್ತೀರಿ ನೀವು. ಏ ಕವಿತಾ, ಬಿಟ್ಟು ಬಿಡು, ಕೊಡ ತಗೊಂಡ್ ಹೋಗಿ ಒಳಗಿಡು. ಹಾ, ಒಂದ ನೀ ಏನಾರ ಹೊರ ಕೊಡ ಇಟ್ಟಿದ್ದದು ನಿನಗ್ ಗೊತ್ತಾಯ್ತಂದ್ರ ನಿನಗೂ ಇದೇ ಗತಿ ಏನ?
ಅಯ್ಯೇ ಇಲ್ರಿ ಅತ್ತೀರ, ನಾ ಯಾಕೆ ಹೊರಗೆ ಇಡಾಕ್ ಹೋಲ್ರಿ? ಹ್ಮ್ ನಾ ಎಲ್ಲ ಹೊರಗದು ಇಡೋದಿಲ್ರಿ. ಎಲ್ಲ ಚಂದಗೆ ಒಗ್ಯಾನ ಬಂಡೆ ಮಾಡ್ಕೊಂಡು ಅವು ಒಳಗೆ ಇಟ್ಟಿರ್ತೇನ್ರಿ. ಹ್ಮ್ ಈ ಹಡಿಬಿಟ್ಟಿ ಆಗಲೇ ನನಗೆ ಕೇಳ್ರಿ, ಈಗ ನಾಟಕ ಮಾಡಾಕತ್ತಿದಳ್ರಿ. ಈಗ ಹೆಂಗ ಬಂದಳ್ ನೋಡ್ರಿ ದಾರಿಗೆ. ಅಯ್ಯಯ್ಯಪ್ಪ, ಅರವತ್ತು ರೂಪಾಯಿ ಕೊಡಿಸಲ್ಲ ಜೀವ ಎಲ್ಲಿ ಕಳ್ಕೊಳ್ಳಿ. ನಂದ ಕೂಡ ಐತಿ, ಆದ್ರೆ ಏನು ಮಾಡೋದು? ಈ ಅತ್ತಿ ಸೊಸೆದಾರ ಏನು ಮಾಡಕ್ಕೂ ಹೇಸೋದಿಲ್ಲ. ಅದಕ್ಕೆ ತಗೊಂಡು ಹಾಳಾಗಿ ಹೋಗಲಕತ್ತಿ ಬಿಟ್ಟು ಬಿಟ್ಟಿನಿ. ನನ್ನ ಬಿಟ್ರೆ ಸಾಕಾಯ್ತು ನನಗೆ.
ಆಹಾ, ಅಡ್ಡಿ ಬಿಟ್ಟೆ ನಂದ ಕೊಡ ಐತ ಹತ್ತಾಳ. ಆ, ನನಗ್ ಗೊತ್ತಿಲ್ಲ, ನನ್ನ ಕೊಡ ನನ್ನ ಬಾಂಡೆ ನಾನು ಎಂತ ಇರ್ತಾವ ಅಂತ ಹೇಳಿ ಹಚ್ಚಾರಿಲ್ಲ ನಾಟಕ. ನೋಡಿದ್ರಲ್ಲ ಈ ಕತೆ ನಿಮಗೆ ಏನಾರ ಇಷ್ಟ ಆಗಿತ್ತಂದ್ರೆ ಮತ್ತೆ ನಮ್ಮ ಚಾನಲ್ ಯಾರು ಹೊಸ್ದಾಗಿ ನೋಡಕತ್ತಿದ್ರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡ್ರಿ, ವಿಡಿಯೋ ಹೆಂಗಾಗಿದೆ ಅಂತ ಹೇಳಿ ಕಮೆಂಟ್ ಮಾಡ್ರಿ. ನೀವು ನಗ್ಸುವಂಥ ವಿಡಿಯೋನ ಹೆಚ್ಚಿಗೆ ಹೆಚ್ಚಿಗೆ ಮಾಡಿ ಹಾಕ್ತಿರ್ತೇವೆ ನೋಡ್ರಿ, ಸಪೋರ್ಟ್ ಮಾಡೋದು ಮರಿಬೇಡ್ರಿ.